ಕಾರ್ಯಕ್ರಮದ MULBAGAL ತಾಲೂಕಿನ ಎಲ್ಲ ನಮ್ಮ ಬಂಧುಗಳಿಗೆ ದುರ್ಗ ಸುಮಂಗಲಿ ಭಾಗದ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ತಾಯ್ಲೂರಲ್ಲಿ ತಾಯಲೂರು, ಎಮ್ಮೆನತ್ತ, ಮೋತಕ್ಪಲ್ಲಿ, ದೂಲಪಲ್ಲಿ ಪಂಚಾಯಿತಿ ನಾಲ್ಕು ಪಂಚಾಯಿತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಜನ, ನಮ್ಮ ಮನಸ್ಸು, ನಮ್ಮ ಕುಟುಂಬ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಯಾವತ್ತೂ ಚೆನ್ನಾಗಿರಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ತಂದಿರತಕ್ಕಂಥ ನಾನು ಮುಖ್ಯವಾಗಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು congress ಅಭ್ಯರ್ಥಿ ಅಂತ ಆದಿನಾರಾಯಣನವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾವಾಗಲೂ ನಿಮ್ಮ ಜೊತೆಯಲ್ಲಿ ನಾವು ನಿಮ್ಮ ಕೈ ಹಿಡ್ಕೊಂಡಿರ್ತೀವಿ, ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ, ಆರಾಮಾಗಿರ್ಬೋದು ನೀವು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ congress ಅಧ್ಯಕ್ಷರಾದಂಥ ಅಮ್ಮಾನಣ್ಣವರಿದ್ದಾರೆ. ಅದೇ ನಮ್ಮ ನೀಲ್ಕಂಠಣ್ಣವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ, ಆದರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತದೆ. ಯಾಕಂದರೆ ಅವರು ಬ್ಲಾಕ್ congress ಅಧ್ಯಕ್ಷರೇ, ಅವರು ಇನ್ನು ಯಾರು ಬೇರೆಯವ್ರನ್ನ ಮಾಡದೇ ಇರೋದ್ರಿಂದ ಈಗಲೂ ಅಧ್ಯಕ್ಷರು ಅವರೇ. ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವರನ್ನು. ಅವ್ರಿಗೂ ನಾನು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ. ಅದೇ ನಮ್ಮ ರಾಮಲಿಂಗಾರೆಡ್ಡಣ್ಣವರು, ಹಿರಿಯರು ರಾಮಲಿಂಗಾರೆಡ್ಡಣ್ಣವರು ಇದ್ದಾರೆ. ಆಮೇಲೆ ನಮ್ಮ ಶಿವಣ್ಣನವರು, ಆಲಂಗೂರು ಶಿವಣ್ಣನವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ಅನಿಲ್ ಅಣ್ಣವರಿದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಅವರಿದ್ದಾರೆ, ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ, ಗುಜ್ನಳ್ಳಿ ಮಂಜಣ್ಣವರಿದ್ದಾರೆ, ಎಲ್ಲ ನಮ್ಮ ಸಿ ಪಿ ಎಂ ಗೋಪಾಲ್, ಈಗ congress ಗೋಪಾಲಣ್ಣ, ಆಮೇಲೆ ನಮ್ಮ ವೆಂಕಟರಮಣ್ಣ, ಆಮೇಲೆ ನಮ್ಮ ಗೊಲ್ಲಳ್ಳಿ ವೆಂಕಟೇಶ್ ಅಣ್ಣವರು, ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ. ಎಲ್ಲರಿಗೂ, ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ, ಎಲ್ಲ ಸಂಸ್ಥೆಯ ಎಲ್ಲ ಯೂತ್ congress, ಮೇಜರ್ congress, ಮಹಿಳಾ congress ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಈ ಕಾರ್ಯಕ್ರಮದ ಏನಂದರೆ ಆದಿನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಸೋತರು. ಸೋತ್ರೆ ಕೆಲವರು ಏನಂತಾರೆ ಅಂದರೆ, ಸೋತಿದ ತಕ್ಷಣ ಊರು ಬಿಟ್ಟು ಹೋಗ್ಬಿಟ್ರಪ್ಪ, ಲೀಡರ್ಸ್ ಬಿಟ್ಬಿಟ್ರು, ಜನಗಳನ್ನ ಬಿಟ್ಬಿಟ್ರು ಅಂತ ಜನಗಳ ಆರೋಪಗಳು ಮಾಡ್ತಾರೆ. ಆ ಆರೋಪಗಳೆಲ್ಲ ಯಾವುದು ಬರಬಾರ್ದು. ನಾನು ನಿರಂತರವಾಗಿ ಜನಗಳ ಸೇವೆಯಲ್ಲೇ ಇರ್ತೀನಿ, ನಿರಂತರವಾಗಿ ಅವ್ರ ಜೊತೆಯಲ್ಲೇ ಇರ್ತೀನಿ, ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು, ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು, ನಮ್ಮ ಅಕ್ಕ ತಂಗಿರನ್ನೂ ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ಆದಿನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ. ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೂ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರು. ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ, ನನಗೂ ಬರೋದಿಲ್ಲ, ಅವ್ರಿಗೂ ಬರೋದಿಲ್ಲ, ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ. ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ. ನೀವು ಏನೋ ಯೂಟ್ಯೂಬು ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ಗೆ ಸಂಬಳ ಬರುತ್ತೆ, ಕರೆಕ್ಟಾ ಇಲ್ವಾ ಸರ್? ಪ್ರಕಾಶ್ ಸರ್ ಬ ಕೊಡಲ್ವಾ? ಕೊಡ್ತಾರೆ, ಯಾಕೆ ಕೊಡಲ್ಲ? ಈ ಯೂಟ್ಯೂಬ್ ಅವ್ರು ಇವ್ರು ಒಳಗಡೆ ಹಾಕೊಂಡ್ರೆ ಯೂಟ್ಯೂಬ್ಗೆ ಹಾಕೊಂಡು ಅದ್ರಲ್ಲಿ ದುಡ್ಡು ಸುಮ್ಮನೆ ಬಂದರೆ ಬರುತ್ತಪ್ಪ ದುಡ್ಡು? ಬರೋದಿಲ್ಲ, ಕಷ್ಟಪಡಬೇಕು. ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣನವರು ಅಷ್ಟೇ, ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ, ಜನಗಳ ಕಡೆಯಿಂದ ಏನು ತಗೊಳ್ಳದೆ, ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡಿಕೊಳ್ಳದೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ನೀವು ಅವ್ರಿಗೆ ಆಶೀರ್ವಾದ ಇರಬೇಕು, ಯಾವತ್ತು ನಿಮ್ಮ ಕೈ ಆಶೀರ್ವಾದ ಅವ್ರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿರ್ತೀವಿ. ಇವತ್ತರಿಂದ ಇಲ್ಲ, ಎರಡು ಸಾವಿರದ ನಾಲ್ಕರಿಂದ ಇವತ್ತರೆಗೂ ನಿರಂತರವಾಗಿ ನಾವು ಈ ತಾಲೂಕನ್ನ ಸೇವೆ ಮಾಡ್ತಾ ಇದ್ದೀವಿ. ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ. ನಾನು KOLAR ಲ್ಲಿ ಎಮ್ ಎಲ್ ಎ ಇದೆ, ಇವಾಗ ಕಂಟಿನ್ಯೂ ಆಗಿ ನಮ್ಮ ಆದಿನಾರಾಯಣ ಅವರು ಬಂದಿದ್ದಾರೆ. ಅದರ ಜೊತೆಗೆ ಇವಾಗ ಆ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸು ಒಬ್ಬರು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆಯಲ್ಲಿ. ಅಂಜು ಬಾಸು ಇವತ್ತು ಎಲ್ಲ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಅವ್ರ ಪಾಟಿಗೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನ ಜನರಲ್ಲಿ ಮಾತ್ರ ಬೇಡ್ಕೊಳ್ಳೋದೊಂದೇ, ಅಭಿವೃದ್ಧಿ ಆಗ್ಬೇಕು ತಾಲೂಕು, ನೀವೆಲ್ಲರೂ ಒಮ್ಮತದಿಂದಿರಬೇಕು, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ. ಅದೇ ಈ ಸಲ ಏನಾದರೂ ಆದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನೆಸ್ಕೊಳ್ಳಿ, ನೀವೆಲ್ಲ ನೆನೆಸ್ಕೊಂಡು ಹೋಗಿ, ನೀವೆಲ್ಲ ನೆನೆಸ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆಲ್ಲ ಯಾವ ರೀತಿಯಲ್ಲಿ ಆಗ್ಬೋದು ಅಂತ. ನನ್ನ ಸಪೋರ್ಟು, ನಮ್ಮ ನಜೀರಣ್ಣ ಸಪೋರ್ಟು, ಸುರೇಶ್ ಅಣ್ಣ ಸಪೋರ್ಟು, ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು, ಅನಿಲ್ ಅಣ್ಣ ಅವರು, ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿಯಲ್ಲಿ ಇರಬೇಕಂದ್ರೆ ಅದೇ ಥರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದ್ವಿ ನಾವು. ಆದರೂ ಪರವಾಗಿಲ್ಲ, ಹಂಗಂತ ಆದಿನಾರಾಯಣನವರು ಜಾಗ ಬಿಡದೆ ಅವರು ಬಂದು ನಿಮ್ಮ ಜೊತೆಯಲ್ಲಿ ನನಗೆ ಇಷ್ಟು ಜನ ಓಟ್ ಹಾಕಿದೆ, ಇವ್ರ ಜೊತೆ ಯಾವತ್ತೂ ನಾನು ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆನೂ ಇದ್ದಾರೆ. ನಿಮ್ಮೆಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ. ಇದೆಲ್ಲ ಅವ್ರ ಸ್ವಂತ ದುಡಿಮೆಯಲ್ಲಿ ಅವ್ರು ಕಷ್ಟಪಟ್ಟಿರುವಂಥ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬರ್ತಾ ಇರೋದು. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರಬೇಕು, ನಾವು ಅವರು ಓಟ್ ಹಾಕಿದ್ದಾರೆ, ನನ್ನನ್ನು ಗೌರವಿಸಿದ್ದಾರೆ. ಅದರಿಂದ ಓಟ್ ಹಾಕಿರೋರು ಬೇರೆ, ಓಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತೂ ನೆನೆಸ್ಕೊಳ್ದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಜೊತೆ ಅವರ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ. ನೆಕ್ಸ್ಟು ನವಂಬರಲ್ಲಿ ನವಂಬರಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರುವಂಥ ಸೂಚನೆಗಳಿದ್ದಾವೆ. ಆಮೇಲೆ ಜನ್ವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್, ಇದು ಗ್ರಾಮ ಪಂಚಾಯತಿ, ಆಮೇಲೆ ಮುನ್ಸಿಪಾಲ್ಟಿ ಎಲೆಕ್ಷನ್ಸ್ ಬರುವಂಥ ಸೂಚನೆಗಳಿದ್ದಾವೆ. ಅದರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲ ಕಡೆ ಇದನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಇನ್ನೂ ಒಂದ್ಸಲಿ MULBAGAL ತಾಲೂಕಿನ ಜನರ ಪರವಾಗಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು, ಅವರ ಕುಟುಂಬಕ್ಕೆ, ಅವರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ನಮಗೆ ಏನೇ ಆದರೂ ಆದ್ರೂ congress ಪಕ್ಷದ MULBAGAL ತಾಲೂಕಲ್ಲಿ ನಾಯಕರು ಅಂದರೆ ನಮಗೆ ಆದಿನಾರಾಯಣ ಅವರೇ. ಅವರೇ ನಮ್ಮ ನಾಯಕರು congress ಪಕ್ಷಕ್ಕೆ MULBAGAL ತಾಲೂಕಲ್ಲಿ. ನಾನು ಮೊದಲು ಮಾಜಿ ಶಾಸಕನಾಗಿರ್ಬೋದು ಈ ಊರಲ್ಲಿ, ಇವತ್ತು ಹಾಲಿ ಶಾಸಕನಾಗಿ KOLAR ಲ್ಲಿರ್ಬೋದು. congress ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗಬೇಕಂದ್ರೂ ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ. congress ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ. ಏನಂದರೆ ಯಾರಾದರೂ ಸೋತಿದ್ರೆ ಅದು ಯಾವುದೇ ಕೆಲಸ ಕಾರ್ಯಗಳಾಗಬೇಕು ಅಂದ್ರೆ ಅವ್ರ ಮುಖಾಂತರವಾಗಿಯೇ ಎಲ್ಲವನ್ನು ಮಾಡ್ತಾರೆ. congress ಪಕ್ಷದಲ್ಲಿ ಆ ಸಿದ್ಧಾಂತಗಳಿದ್ದಾವೆ. ಅದರಿಂದ ನಮ್ಮ ನಾಯಕರವರೇ. ಅವರು ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತೆಂಟಿಗೆ ನಿಮ್ಮೆಲ್ಲರ ಮುಂದೆ ಚುನಾವಣೆ ಸ್ಪರ್ಧಕ್ಕೂ ರೆಡಿಯಾಗಿದ್ದಾರೆ. ಅವರ ಮುಂದೆನೂ ಬರ್ತಾರೆ. ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ನಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸಲಿ ಧನ್ಯವಾದಗಳು. ನಿಮ್ಮ ಸ್ವಲ್ಪ ಲೇಟ್ ಆಗಿದೆ, ಲೇಟ್ ಆದ್ರೂ ಪರವಾಗಿಲ್ಲ. ಒಂದು ವರ್ಷದಿಂದ ಇವಾಗ ನಾವು ಆದಿನಾರಾಯಣನವ್ರು ಸೋತು ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಸುತ್ತಾಡ್ಕೊಂಡೇ ಇದಾರಲ್ಲ, ನಿಮ್ಗೋಸ್ಕರ ಓಡಾಡ್ತಾನೆ ಇದಾರಲ್ಲ. ಈ ಸೀರೆಗಳು ತರೋಕ್ಕೋಸ್ಕರ ಒಂದು ಹತ್ತು ಸಲ ಫ್ಲೈಟಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ, ಹತ್ತು ಸಲ ಹೋಗಿರ್ತಾರೆ.
ಸೊ ಸೂರತ್ಗೆ ಸೂರತ್ಗೆ ಒಂದು ಹತ್ತು ಸಲ ಹೋಗಿರ್ತಾರೆ ಅವರು. ಅದರಿಂದ ಇವತ್ತಿನ ಸ್ವಲ್ಪ ಒಂದು ಎರಡು ಅವರ್ ಮೂರು ಅವರ್ ಲೇಟ್ ಆಗಿರ್ಬೋದು. ನಮ್ಮ ಹೆಣ್ಮಕ್ಳು MULBAGAL ಹೆಣ್ಮಕ್ಳು ಹೆಂಗೆ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಕಷ್ಟ ಆದ್ರೂ ಆಯ್ತಣ್ಣ ಸರಿನಾ ಅಂತ ಹೇಳ್ತಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ಸಂತೋಷವಾಗಿ ಎಲ್ಲ ಕುತ್ಕೊಂಡು ಜಾಗದಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮವನ್ನು ಮುಗಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಇನ್ನೂ ಒಂದ್ಸಲ ಅವರಿಗೆ ನಾನು ಹೃದಯಪೂರ್ವಕ ಆದಿನಾರಾಯಣನವ್ರಿಗೆ ಅವ್ರ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂತ ಹೆಂಗ್ ಹೆಣ್ಮಕ್ಳು ಯಾರು ಎದ್ದಲ್ಬೇಡ್ರಮ್ಮ, ಎಲ್ಲ ಅಲ್ಲೇ ಕುತ್ಕೊಳ್ರಿ, ನಿಮ್ಮ ನಿಮ್ಮ ಜಾಗಕ್ಕೆ ಅವರೇ ಬರ್ತಾರೆ. ಹೆಣ್ಮಕ್ಳೆಲ್ಲ ಅಲ್ಲೇ ಕುತ್ಕೊಳ್ರಿ, ಅಲ್ಲೇ ರೀ. ನೀವು ನೀವು ಎದ್ದಲ್ಬೋದಮ್ಮ, ನೀವೆಲ್ಲ ಎದ್ದು ಬರ್ಬೋದು. ಅವ್ರಿಗೆ ಹೇಳ್ತಾ ಇರೋದು ಅಲ್ಲಿ ಅಲ್ಲಿರೋ ಹೆಣ್ಮಕ್ಳಿಗೆ.
ಹೋಗಿ ಹೋಗಿ ನೀವು ನಿಮಗೆ ಪೈ ಬೇಡ.